ಹಾಯ್ ಹಲೋ ಎಲ್ಲರಿಗೂ, welcome back to my channel. So ನಿನ್ನೆ ಶಿವನ ಪೂಜೆಯ ವಿಡಿಯೋ ಹಾಕಿದೆ. ಸಂಪೂರ್ಣವಾಗಿ ಲಿಂಗನ ಹೇಗೆ ಮಾಡ್ತಾರೆ ಅಣ್ಣ ಅಂತ ಹಾಕಿದೆ. ಸೊ ಆ ವಿಡಿಯೋನ ನಾನು ಅರ್ಧ ಹಾಕಿದ್ದೆ. ಸೊ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಇವಾಗ ಅದೇ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಅದೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಹೇಗೆಲ್ಲ ಆಯಿತು, ಕತೆ ಓದಿರೋದು, ಹಾಗೆ ಆಕಳ ಹತ್ರ ಹೋ ಆಕಳಿಗೆ ಹೋಗಿ ಪ್ರಸಾದ ಕೊಟ್ಟು ಬಂದಿರೋದು ಎಲ್ಲನೂ ಆ ವಿಡಿಯೋಲಿ ಇರುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಆ ವಿಡಿಯೋನ ನೋಡಿ. ಸೊ ಬನ್ನಿ, ಇವಾಗ ಆ ವಿಡಿಯೋನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋನ ನೋಡಿ. ಸೊ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಬನ್ನಿ, ವಿಡಿಯೋನ ಹಾಕ್ತೀನಿ.
ನೋಡ್ತಾ ಇದ್ದೀರಲ್ಲ, ಶಿವಲಿಂಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಒಂದು ಮಾತು ಹೇಳಬೇಕು ಅಂತಂದರೆ, ನಾನು ಈ ವಾರದ ಮೊದಲನೆಯ ಕತೆ ಓದಬೇಕು. ಸೊ ನಾನು ಒಂದು ಹೇಳ್ಕೊಂಡಿದ್ದನ್ನು ಪೂರ್ತಿಗೊಳಿಸಿದ್ದಾರೆ ಶಿವ. ಸೊ ನನಗೆ ಸೊ ಹೆಣ್ಮಕ್ಳು ಪ್ರಾಬ್ಲಮ್ ನಿಮಗೆ ಗೊತ್ತೇ ಗೊತ್ತು. ಸೊ ನಾನು ಹೋಗ್ತೀನೋ ಇಲ್ವೋ ಆ ಪೂಜೆಗೆ, ನಾನು ಫಸ್ಟ್ ಡೇ ಫಸ್ಟ್ ಕತೆ ನಾನು ಓದ್ತೀನೋ ಇಲ್ಲೋ ಅಂದ್ಕೊಂಡಿದ್ದೆ. ಸೊ ಆ ಶಿವನ ಮಹಿಮೆಯಿಂದ ನನ್ನ ಆಸೆ ಪೂರ್ಣಗೊಳಿಸಿದ್ದಾರೆ. ಸೊ ಹಾಗೆ ನಾನು ಏನು ಬೇಡ್ಕೊಂಡಿದ್ದೆ ಅದನ್ನು ಕೂಡ ಒಳ್ಳೇದು ಮಾಡಿದ್ದಾರೆ. ಸೊ ಅವನ ಮಹಿಮೆಯಿಂದಲೇ ಇವತ್ತು ನಾನು ಪೂಜೆಗೆ ಬರೋ ಹಾಗೆ ಆಯಿತು. ಸೊ ಅಣ್ಣ ಎಲ್ಲ ಪೂಜೆ ರೆಡಿ ಮಾಡಿಕೊಂಡು ಪ್ರಸಾದ ಮಾಡ್ಕೊಂಡಿದ್ರಲ್ಲ, ಅದರಲ್ಲಿ ಮೂರು ಭಾಗ ಮಾಡ್ಕೊಂಡಿದ್ದಾರೆ. ಸೊ ಕಾಣ್ತಿರ್ಬೇಕು ನಿಮಗೆ, ಮೂರು ಭಾಗ ಮಾಡಿ ಒಂದು ತಟ್ಟೆಲಿ ಇಟ್ಟು ದೇವ್ರ ಮುಂದೆ ನೈವೇದ್ಯ ಮಾಡ್ತಾಯಿದ್ದಾರೆ. ಸೊ ಐದು ಗಂಟೆಗೆ ರೆಡಿ ಎಲ್ಲ ಮಾಡಿಬಿಟ್ಟಿದ್ರು ಅಣ್ಣ. ಐದೂವರೆ ಆದಮೇಲೆ ನಾವು ಒಂದ್ಸತಿ ಪೂಜೆ ಮಾಡಬೇಕು, ಇನ್ನು ಶಿವನ ಕತೆ ಕೂಡ ಓದಬೇಕು. ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಅಕ್ಷತೆ ಒಂದು ಮಾಡಬೇಕಿತ್ತು. ಸೊ ಅಣ್ಣ ಪೂಜೆ ಮಾಡ್ತಾಯಿದ್ದಾರೆ, ಅಮ್ಮ ಅಕ್ಷತೆ ಮಾಡಿಕೊಡ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೆ. ಸೊ ಯಾರೂ ಇರಲಿಲ್ಲ ಆ ಟೈಮಲ್ಲಿ ವೀಡಿಯೋ ಮಾಡಲಿಕ್ಕೆ. ಸೊ ಹಾಗಾಗಿ ನಾನೇ ವೀಡಿಯೋ ಮಾಡ್ತಾಯಿದ್ದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಇವಾಗ ಪೂಜೆ ಎಲ್ಲ ಒಂದು ಒಂದು ಟ್ರಿಪ್ ಪೂಜೆ ಎಲ್ಲ ಆಯಿತು. ಸೊ ಅಣ್ಣ ಇವಾಗ ಹದಿನಾರು ಸೋಮವಾರ ವ್ರತದ ಕಥೆಯ ಬುಕ್ಕನ್ನು ಕೊಡ್ತಾ ಇದ್ದಾರೆ. ಸೊ ಅದನ್ನು ಇವಾಗ ನಾನು ಕುತ್ಕೊಂಡು ಐದು ಅಧ್ಯಾಯ ಅದು. ಸೊ ತುಂಬ ಲೆಂತಿ ಆಗುತ್ತೆ, ಆದಷ್ಟು ಹಾಕಿದ್ದೀನಿ.
ಗಣೇಶಾಯ ನಮಃ, ಶಿವಾಯ ನಮಃ. ಯಾವ ವ್ರತದಿಂದ ಬೇಗನೆ ದೊರಕುವುದೋ ಅಂತಹ ಒಂದು ಉತ್ತಮೋತ್ತಮವಾದ ವ್ರತವನ್ನು ನಿನ್ನ ಮುಖದಿಂದ ಕೇಳಲು ನಾವು ಅಪೇಕ್ಷಿಸುವೆವು, ಕೃಪೆ ಮಾಡಿ ಹೇಳುವುದಾಗಬೇಕು ಎಂದು ಕೇಳಿದರು. ಸೂತನು, ಎಲೈ ಪುಣ್ಯಭಾಗಿಗಳಿದ ಗಳಿಗಳಾದ ಋಷಿಗಳಿರ, ಈಗ ನೀವು ನನಗೆ ಮಾಡಿದ ಪ್ರಶ್ನೆಯನ್ನೇ ಪೂರ್ವದಲ್ಲಿ ಜಗಜ್ಜನನಿಯಾದ ಪಾರ್ವತಿಯು ತನ್ನ ಪ್ರಾಣವಲ್ಲಭನಾದ ಪರಮೇಶ್ವರನನ್ನು ಕುರಿತು ಕೇಳಿದ್ದಳು. ಆಗ ಪರಮೇಶ್ವರನು ಪಾರ್ವತಿಗೆ ಹೇಳಿದುದನ್ನೇ ನಿಮಗೆ ಹೇಳುವೆನು, ಒಮ್ಮನದಿಂದ ಕೇಳಿರಿ ಎಂದರು. ಒಂದಾನೊಂದು ಸಮಯದಲ್ಲಿ ರಜತಗಿರಿಯೊಳಗಿನ ಕೈಲಾಸ ಮಂದಿರದಲ್ಲಿ ರತ್ನಮಯ ಸುವರ್ಣ ಸಿಂಹಾಸನದಲ್ಲಿ ಜಟಾಧಾರಿಯಾದ ಶ್ರೀಮದ್ ಪರಮೇಶ್ವರನು ವಿರಾಜಮಾನನಾಗಿದ್ದನು. ಆತನ ವಿಗ್ರಹವು ಕೋಟಿ ಸೂರ್ಯರಿಗೆ ಸಮನಾಗಿ ಉದ ಉದ್ಭವಿಸವಾಗಿತ್ತು. ಅವನು ಯೋಗಾಸನದಲ್ಲಿ ಕುಳಿತಿದ್ದನು. ಅವನ ಕೈಗಳಲ್ಲಿ ವರಾಭಯ ಮುದ್ರೆಗಳಿದ್ದವು. ಮುಖಮಂಡಲವು ಮುಗುಳುನಗೆಯಿಂದ ತುಂಬಿತ್ತು ಮತ್ತು ಅದು ಬ್ರಹ್ಮ ತೇಜಸ್ಸಿನಿಂದ ಮಿನುಗುತ್ತಿತ್ತು. ಮೈಮೇಲೆ ಶ್ರೇಷ್ಠವಾದ ವ್ಯಾಘ್ರಾಂಬರವು ಹುರಿದಗಳು ಶೋಭಿಸುತ್ತಲಿತ್ತು. ವಸ್ತುತಃ ಪಾರ್ವತಿಪತಿಯಾದ ಭಗವಾನ್ ಪರಮೇಶ್ವರನು ಪರಮಸುಂದರನಾಗಿ ಆಸೀನನಾಗಿದ್ದನು. ಎಲ್ಲ ಕಾರ್ಯಬಾಹುಲ್ಯದಿಂದ ನಿರ್ವೃತ್ತನ ನಿರ್ವೃತ್ತನಾಗಿ ಸ್ವಸ್ಥಚಿತ್ತದಿಂದ ಕುಳಿತ ಪತಿಯನ್ನು ಕುರಿತು ಪಾರ್ವತಿಯು, ನಾಥ, ನಾನು ನಿನ್ನ ಮುಖಾರವಿಂದದಿಂದ ಎಲ್ಲ ಉತ್ತಮೋತ್ತಮವಾದ ಆಗಮನಗಳನ್ನು, ನೀತಿಶಾಸ್ತ್ರ, ಯೋಗಶಾಸ್ತ್ರ, ಸಿದ್ಧಿಶಾಸ್ತ್ರ, ಭಕ್ತಿಶಾಸ್ತ್ರ ಇವೇ ಮೊದಲಾದ ಶಾಸ್ತ್ರಗಳನ್ನು, ಸಮಸ್ತ ದೇವಿಯರ ಚರಿತ್ರೆಗಳನ್ನು ಕೇಳಿದೆನು.
ಕೇಳಿದ್ರಲ್ಲ, ಸ್ವಲ್ಪ ಕಥೆಯನ್ನು ಹಾಕಿದ್ದೀನಿ, ತುಂಬ ಲೆಂತಿಯಾಗಿದೆ. ಯಾಕಂದರೆ ಐದು ಅಧ್ಯಾಯ. ಸೊ ಐದು ಅಧ್ಯಾಯ ಹಾಕಿದರೆ ಪೂರ್ತಿ ನಾನು ಇಪ್ಪತ್ತ್ಮೂರು ಮೂವತ್ತು ನಿಮಿಷ ವೀಡಿಯೋನೇ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಹಾಕಿದ್ದೀನಿ. ಸೊ ಈ ಕತೆ ಓದಿ ನನಗಂತೂ ತುಂಬಾ ಸಂತೋಷ ಆಯಿತು, ಖುಷಿ ಆಯಿತು.
ಇಷ್ಟಾರ್ಥಗಳನ್ನು ಪೂರೈಸುವ ಅದೆಷ್ಟೋ ವ್ರತಗಳು ಕೇಳಿರುವೆನು. ಈಗ ಎಲ್ಲ ಧರ್ಮಪಾಲ ಅವ್ಯವಸ್ಥೆಗಳಲ್ಲಿರುವ ಎಲ್ಲರಿಗೂ ಅಲ್ಪ ಪ್ರಯಾಸದಿಂದ ಮಹಾಫಲವನ್ನು ಕೂಡಲೇ ನಿಶ್ಚಿತವಾಗಿ ಕೊಡುವಂತಹ ಒಂದು ಉತ್ತಮೋತ್ತಮವಾದ ವ್ರತವನ್ನು ನೀನು ಪ್ರಸನ್ನನಾಗಿದ್ದ ಪಕ್ಷಕ್ಕೆ ನನಗಾಗಿ ಹೇಳುವ ಕೃಪೆಯಾಗಬೇಕು ಎಂದು ಕೈ ಮುಗಿದು ವಿನೀತಳಾಗಿ ಪ್ರಾರ್ಥಿಸಿದಳು.
ಈ ಪೂಜೆಗೂ ನಾನು ಬಂದಿದ್ದು ತುಂಬಾ ಖುಷಿ. ಸೊ ಬರಲ್ಲ ಅಂದ್ಕೊಂಡಿದ್ದು ಬಂದಿದ್ದೀನಿ. ಇನ್ನು ತುಂಬ ದೊಡ್ಡ ದೊಡ್ಡ ಕತೆ ಇದೆ. ಆ ಕತೆ ಕೇಳ್ತಾ ಇದ್ದರೆ ನಿಜ ಬುಕ್ಕು ಬಿಟ್ಟು ಎದ್ದು ಹೋಗೋಕ್ಕೆ ಮನಸ್ಸೇ ಬರಲ್ಲ, ಅಷ್ಟು ಚೆನ್ನಾಗಿದೆ ಕತೆ.
ಅದಕ್ಕೆ ಶಂಕರನು ಮುಗುಳು ನಗೆಯನ್ನು ಸೂಸುತ್ತಾ ಪ್ರಸನ್ನಚಿತ್ತನಾಗಿ, ಪ್ರಿಯೇ ಯಮನಗ ಜಾತೆ ಪಾರ್ವತಿ, ನೀನು ನನ್ನ ಮುದ್ದು ಮಡದಿ, ನನ್ನ ಸಂಪೂರ್ಣ ಪ್ರೇಮದ ಕೃಪೆಗೆ ಪಾತ್ರಳು.
ಸೊ ಅರ್ಥಪೂರ್ಣವಾಗಿದೆ. ಆ ಕ ಒಂದೊಂದು ಕಥೆಯಲ್ಲೂ ಒಂದೊಂದು ಅರ್ಥ ಇದೆ. ಸೊ ಪ್ರತಿ ವಾರ ನಾನೇ ನಾನು ಹೋಗ್ತೀನಿ, ಪ್ರತಿ ವಾರ ಕೂಡ ಬುಕ್ಕನ್ನು ಓದ್ತೀನಿ.
ನಿನ್ನ ಪ್ರಶ್ನೆಗೆ ಉತ್ತರ ಹೇಳದಿರುವೆನೇ? ಅಲ್ಲದೆ ನೀನು ಬಯಸುವ ಸಂಗತಿಯು ಲೋಕಹಿತಾರ್ಥವಾದದ್ದು, ಬಾ ಎಂದು ಹತ್ತಿರ ಕರೆದು ಮೈದಡವಿತ್ತು ಎಡತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಹೇಳತೊಡಗಿದನು.
ಸೊ ಎಲ್ಲರೂ ಅತ್ತಿಗೆಯವರು ಎಲ್ಲರೂ ಬಂದಿದ್ದಾರೆ ಇವಾಗ. ಸೊ ಇನ್ನೂ ಉಳ್ಕಿದವರೆಲ್ಲ ಆಮೇಲೆ ಏಳು ಗಂಟೆ ಮೇಲೆ ಬರ್ತಾರೆ.
ಪ್ರಾಣಪ್ರಿಯೆ ಪಾರ್ವತಿ.
ಸೊ ಇವಾಗ ಕಥೆಯೆಲ್ಲ ಓದಿ ಆಯಿತು. ಅಣ್ಣ ಮತ್ತೊಮ್ಮೆ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಕಥೆಯೆಲ್ಲ ಓದಿ ಆಯಿತು. ಸೊ ಅಣ್ಣ ಮತ್ತೊಮ್ಮೆ ಕತೆ ಓದ್ತಾ ಇದ್ದಾರೆ. ಸೊ ನಮ್ಮ ಅತ್ತಿಗೆ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ ಈ ಸಾಂಗು ಇನ್ನೊಬ್ಬರು ಅದಕ್ಕೆ ತುಂಬಾ ಚೆನ್ನಾಗಿ ಹೇಳ್ತಾರೆ. ಸೊ ಅವರು ಊರಿಗೆ ಹೋಗಿದ್ದಾರೆ, ಹಾಗಾಗಿ ಫೋನಲ್ಲಿ ಹಾಕ್ತಾ ಇದ್ದಾರೆ. ಸೊ ನಮಗೆ ಅಷ್ಟು ತಾಳಮೇಳ ರಾಗ ಬರೋದಿಲ್ಲ, ಅವರು ತುಂಬ ಚೆನ್ನಾಗಿ ಹೇಳ್ತಾರೆ. ಪ್ರತಿ ಸೋಮವಾರ ಅವರು ಕೂಡ ಬರ್ತಾರೆ. ಸೊ ನೆಕ್ಸ್ಟ್ ವೀಕಿಂದ ಅವರು ಕೂಡ ಬರ್ಬೋದು. ಸೊ ಅವ್ರು ಬಂದರೆ ಹೇಗೆ ಹಾಡ್ತಾರೆ ಅಂತ ಅದರಲ್ಲೂ ಕೂಡ ನಾನು ತೋರಿಸ್ತೀನಿ. ಸೊ ಇವಾಗ ಮಂಗಳಾರತಿ ಎಲ್ಲ ಮಾಡ್ತಾ ಇದ್ದಾರೆ. ಸೊ ನೋಡಿ, ಆರತಿ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಎಲ್ರಿಗೂ ಕರೆದಿದ್ವಿ ಬಿಲ್ಡಿಂಗಲ್ಲಿ, ಬಾಡಿಗೆ ಮನೇಲಿ ಇದ್ದಾರಲ್ಲ ಎಲ್ರಿಗೂ ಹೆಣ್ಮಕ್ಳಿಗೆ ಕರೆದಿದ್ವಿ. ಸೊ ಅವರೆಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಅಣ್ಣ ಗೋವಿನ ಹತ್ರ ಹೋಗ್ತಾರೆ. ಸೊ ಗೋವಿಗೆ ಗೋವಿನ ಹತ್ರ ಹೋಗಿ ಬಂದಮೇಲೆ ಪ್ರಸಾದ ವಿತರಣೆ ಇರುತ್ತೆ. ತುಪ್ಪದ ಆರತಿ, ಕರ್ಪೂರ, ಸೊ ಧೂಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾರೆ. ತುಂಬ ಒಂಥರ ಆ ಟೈಮಲ್ಲಿ ಪೂಜೆ ಪುನಸ್ಕಾರ ಮಾಡಿಕೊಂಡು ಒಂದು ಸ್ವಲ್ಪ ದೇವ್ರ ಮುಂದೆ ಕೂತ್ಕೊಂಡ್ರೆ ಎಷ್ಟು ನೆಮ್ಮದಿ ಸಿಗುತ್ತೆ ಅಂದರೆ ತುಂಬಾ ಚ ಖುಷಿ ಅನಿಸುತ್ತೆ. ಸೊ ಈ ಪೂಜೆಯಿಂದ ಎಲ್ರಿಗೂ ತುಂಬ ಒಳ್ಳೆಯದಾಗಿದೆ. ಸೊ ನಿಮಗೂ ಕೂಡ ಎಲ್ರಿಗೂ ಒಳ್ಳೆಯದಾಗಲಿ ಅಂತಲೇ ನಮ್ಮ ಆಶಯ. ಸೊ ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು. ನಮಗೆ ತುಂಬ ಬೇಜಾರಾದರೆ ಸೊ ದೇವಸ್ಥಾನದಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬಂದರೆ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಇಲ್ಲಿ ಪೂಜೆ ಎಲ್ಲ ಆಗಿ ಸೊ ಗೋವಿನ ಹತ್ರ ಹೋಗೋಕ್ಕೆ ಅಲ್ಲಿಗೂ ಕೂಡ ಊದಿನ ಕಡ್ಡಿ, ಹೂವು, ಅರಿಶಿನ ಕುಂಕುಮ, ಪ್ರಸಾದ. ಸೊ ಮೂರು ಭಾಗ ಪ್ರಸಾದ ಮಾಡಿದ್ದಾರೆ ಅಲ್ಲಿ, ಮೂರು ಉಂಡೆಗಳನ್ನಾಗಿ ಮಾಡಿದ್ದಾರೆ. ಒಂದು ಭಾಗ ಗೋವಿಗೆ ಕೊಟ್ಟು ಬಂದಮೇಲೆ ಆಮೇಲೆ ನಮಗೆಲ್ಲ ಪ್ರಸಾದ ಕೊಡೋದು. ಸೊ ಗೋವಿಗೆ ಕೊಟ್ಟಾದಮೇಲೆ ಇನ್ನೊಂದು ಭಾಗದಲ್ಲಿ ಅಣ್ಣ ಒಬ್ಬರೇ ತಿನ್ನಬೇಕು. ಸೊ ಯಾರು ಪೂಜೆ ಮಾಡಿರ್ತಾರೋ ಅವ್ರು ಅಷ್ಟೇ ಆ ಪ್ರಸಾದನ ತಿನ್ನಬೇಕು. ಇನ್ನೊಂದು ಭಾಗವನ್ನು ಸೊ ಪೂಜೆಗೆ ಬಂದವರಿಗೆ ಪ್ರಸಾದದ ಪ್ರಸಾದವನ್ನು ಕೊಡಬೇಕು. ಸೊ ಈ ಪ್ರಸಾದಕ್ಕೆ ಯಾರು ಅಡ್ಡಿ ಆತಂಕ ಮಾಡದೆ ಇಸ್ಕೊಳ್ತಾರೋ ಅವರಿಗೆ ಮಾತ್ರ ಕೊಡಬೇಕು ಅನ್ನೋದೇ ಈ ಬುಕ್ಕಲ್ಲಿ ಇದೆ. ಸೊ ತುಂಬ ಶ್ರೇಷ್ಠ. ಸೊ ನಂಗೆ ಬೇಡ, ನಾನು ಬರಲ್ಲ ಅಂತ ಹೀಗೆ ಹೇಳಿ ಹೇಳಲೇಬಾರ್ದು. ಸೊ ಅಂಥವರಿಗೆ ಪ್ರಸಾದನೂ ಕೂಡ ಕೊಡಬಾರ್ದು ಅಂತಲೇ ಬುಕ್ಕಲ್ಲಿ ಬರೆದಿದೆ ಡೀಟೇಲಾಗಿ. ಸೊ ಅಣ್ಣ ಗೋವಿನ ಹತ್ರ ಹೋದ ಹೋದರು. ನಾವೆಲ್ಲ ಕೂತ್ಕೊಂಡು ದೇವರ ಹತ್ರ ಕೂತ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಸೊ ಅಣ್ಣ ಬರೋವರೆಗೂ ಪ್ರಸಾದ ಅಭಿಷೇಕ ಏನೂ ಕೊಡೋ ಹಾಗಿಲ್ಲ ಯಾರಿಗೂ. ಸೊ ಹಾಗಾಗಿ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಸೊ ಇಲ್ಲಿ ಒಂದು ಕ್ಲಿಪ್ಪಿಂಗ್ ನಿಮಗೆ ಅಣ್ಣ ಗೋವಿನ ಹತ್ರ ಹೋಗಿರೋದು. ಸೊ ಪ್ರತಿ ಸೋಮವಾರ ಗೋವಿನ ಹತ್ರ ಹೋಗಿ ಸೊ ಗೋವಿಗೂ ಕೂಡ ಪೂಜೆ ಎಲ್ಲ ಮಾಡಿ, ಸೊ ಒಂದು ಏನಪ್ಪ ಅಂತಂದರೆ ಆ ಗೋವು ಕೂಡ ಪ್ರಸಾದಕ್ಕೆ ಅಷ್ಟು ಕಾತುರದಿಂದ ಕಾಯ್ತಾ ಇರುತ್ತೆ. ಸೊ ಇದೇ ಫಸ್ಟ್ ವರ್ಷ ಎಲ್ಲ ನಾವು ಪೂಜೆ ಮಾಡ್ತಾ ಇರೋದು. ಸೊ ತುಂಬ ಸುಮಾರು ವರ್ಷಗಳಿಂದ ಅಣ್ಣ ಮಾಡ್ಕೊಂಡು ಬಂದಿದ್ದಾರೆ. ಸೊ ಈ ಆಕಳು ಅಂತೂ ಅಷ್ಟು ಇದರಿಂದ ಕಾಯ್ತಾ ಇರುತ್ತೆ ಪ್ರಸಾದ ಯಾವಾಗ ಕೊಡ್ತಾರೆ ಅಂತ ಹೇಳಿ. ಅದು ಒಂದು ಮಿರಾಕಲ್ ಅನ್ಬೋದು, ಅಷ್ಟು ಖುಷಿಯಾಗುತ್ತೆ. ಸೊ ಇಲ್ಲಿ ಪೂಜೆ ಮಾಡ್ಕೋತಾ ಇದ್ದಾರೆ. ಸೊ ಆವಾಗಲೇ ಕತ್ಲಾಗಿದೆ ನೋಡಿ. ಪೂಜೆ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ ಅಣ್ಣ. ನಾನು ಕೂಡ ಹೋಗ್ತಿದ್ದೆ. ಸೊ ನನ್ನ ಮಗ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತೀನಿ ಬಿಡು ನಾನು ಮಾಮಂಗೆ ಅಂತ ಹೇಳಿ ಹೇಳಿದರು. ಸರಿ ಆಯಿತು ಹೋಗಿ ಬನ್ನಿ, ಮತ್ತು ಹದಿನಾರು ಹದಿನೇಳು ವಾರ ಹೋಗೋದು ಇದ್ದೇ ಇದೆಯಲ್ಲ, ಸೊ ಹೋಗಿ ಬರಲಿ ಅಂತ ಹೇಳಿ ಗಾಡಿಯಲ್ಲಿ ಹೋದರು ಅಣ್ಣ. ಏಕೆಂದರೆ ಬೆಳಗ್ಗೆ ಬೆಳಗ್ಗೆಯಿಂದ ಕೂಡ ಅವರು ಒಂದು ಹನಿ ನೀರು ಕೂಡ ಕುಡ್ದಿಲ್ಲ. ಸೊ ಗಾಡಿಯಲ್ಲೇ ಹೋಗಲಿ ಅಂತ ನಾನು ಸುಮ್ಮನಾದೆ. ಹೋಗಿ ಬಂದು ಸೊ ಫಸ್ಟು ಅಮ್ಮನ ನಮಸ್ಕಾರ ಮಾಡ್ಕೊ ಮಾಡ್ತಾರೆ. ದೇವರಿಗೆಲ್ಲ ನಮಸ್ಕಾರ ಮಾಡಾಗಿ ಗೋವಿಗೆ ಹೋಗೋದು ಬಂದೆ ಅಮ್ಮಂಗೆ ನಮಸ್ಕಾರ ಮಾಡ್ತಾರೆ. ಏಕೆಂದರೆ ಸೊ ಅವರು ಪೂಜೆ ಆಗಿ ದೇವ್ರ ಪೂಜೆ ಆಗಿ ಗೋವ ಹತ್ರ ಹೋಗಿ ಬರೋ ತನಕ ಯಾರಿಗೂ ಮುಟ್ಟೋದಿಲ್ಲ. ಸೊ ಆಮೇಲೆ ಬಂದು ಪೂ ನಮಸ್ಕಾರ ಮಾಡಿ, ಸೊ ಆಮೇಲೆ ನಾವು ಅಣ್ಣ ಬಂದಮೇಲೆ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಅಕ್ಷತೆ ಕಾಳೆಲ್ಲ ಹಾಕಿ ಆರತಿ ಎಲ್ಲ ಬೆಳಗಿದ್ವಿ. ಸೊ ಬೆಳಗಾದ್ಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಎಲ್ರಿಗೂ ಅರಿಶಿನ ಕುಂಕುಮ ಹೂವು ಕೊಟ್ಟು ಅಭಿಷೇಕ ಪ್ರಸಾದ ಎಲ್ಲ ಕೊಡ್ತಾಯಿದ್ವಿ. ನೋಡಿದ್ರಲ್ಲ. ಸೊ ಈ ಪೂಜೆ ಮಹಿಮೆ ತುಂಬಾ ತುಂಬ ಇದೆ. ಸೊ ನಿಮಗೆ ನೋಡೋರಿಗೆಲ್ಲ ಒಳ್ಳೆಯದಾಗಲಿ ಅಂತಲೇ ಆಶಯಿಸೋದು. ಸೊ ಅಲ್ಲಿ ಸಣ್ಣ ಪಾಪು ಇತ್ತು, ಅದು ಕೂಡ ಪ್ರಸಾದ ತಿನ್ಲಿಕ್ಕೆ ತುಂಬಾ ಇಷ್ಟಪಡ್ತು. ಆಮೇಲೆ ತಟ್ಟೆಯಲ್ಲಿ ಹಾಕಿ ಕೊಟ್ವಿ. ಸೊ ಅಣ್ಣ ಮಾಡಿರ್ತಾರಲ್ಲ ಆ ಪ್ರಸಾದ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗೂ ಇರುತ್ತೆ. ಸೊ ಎಲ್ಲರೂ ಆ ಪ್ರಸಾದನ ಜಾಸ್ತಿ ಜಾಸ್ತಿ ಕೇಳ್ತಾರೆ. ಬಟ್ ಆ ದಿನ ಎಷ್ಟು ಮಾಡಬೇಕೋ ಅಷ್ಟೇ ಮಾಡ್ಕೋತಾರೆ ಅಣ್ಣ.
ಸೊ ನೋಡಿ, ಎಲ್ಲರೂ ಒಂಥರ ಖುಷಿ ಅನಿಸುತ್ತೆ. ಪೂಜೆ ಪುನಸ್ಕಾರ, ಈ ಮನೆಯಲ್ಲಿ ಏನಾದರೂ ಒಂದು ಫಂಕ್ಷನು, ದೇವ್ರ ಫಂಕ್ಷನು ಇಟ್ಕೊಂಡ್ಬಿಟ್ರೆ ಎಲ್ಲರೂ ಬರ್ತಾರೆ. ಅರಶಿನ ಕುಂಕುಮ ಕೊಟ್ಟು, ಹೂವು ಕೊಟ್ಟು, ಕಂಕಣ ಕಟ್ಟೋದು, ಅದೊಂಥರ ಮನಸ್ಸಿಗೂ ಖುಷಿ ಕೊಡುತ್ತೆ. ಸೊ ಒಬ್ಬೊಬ್ಬರೇ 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 ಎಲ್ಲರೂ ಬರ್ತಾ ಇದ್ದಾರೆ. ಇದು ಶ್ರಾವಣ ಆಗಿರೋದ್ರಿಂದನೂ ಸುಮಾರು ಜನ ಹೆಣ್ಮಕ್ಳೆಲ್ಲ ಆ ದಿನ ಉಪವಾಸ ಇದ್ದೀವಿ, ನಾವು ಉಪವಾಸ ಮಾಡ್ತೀವಿ, ಪ್ರತಿ ನಾಲ್ಕು ಸೋಮವಾರ ಏನೋ ಬಂದಿದೆ, ಸೊ ನಾಲ್ಕು ಸೋಮವಾರ ಕೂಡ ಉಪವಾಸ ಮಾಡ್ತೀವಿ ಅಂತ ಹೇಳಿದರು. ಸೊ ಒಬ್ಬೊಬ್ಬರು ಸೋಮವಾರ ಮಾಡ್ತಾರೆ ಉಪವಾಸ, ಕೆಲವೊಬ್ಬರು ಮಂಗಳಗೌರಿ ವ್ರತ ಅಂತ ಹೇಳಿ ಅವತ್ತಿನ ದಿನ ಪೂಜೆ ಎಲ್ಲ ಮಾಡಿ ಉಪವಾಸ ಮಾಡ್ತಾರೆ. ಸೊ ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.